ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ 317G Lions club Mandya ಮತ್ತು ಮಂಡ್ಯ ಅಕ್ಷಯ ಸಂಸ್ಥೆಯ 2024-25ನೇ ಸಾಲಿನ ನೂತನ ಅಧ್ಯಕ್ಷರಾದ ಲಯನ್ ಬಿಕೆ ಚಂದ್ರಶೇಖರ್ ಮತ್ತು ಲಯನ್ ಕಾಳೇಗೌಡ ತಂಡದ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ನಗರದ ಹೊರವಲಯದಲ್ಲಿರುವ ಲೆಮನ್ ಗ್ರಾಸ್ ಹೋಟೆಲ್ನಲ್ಲಿ ನಡೆಯಿತು. ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಮಾಜಿ ಜಿಲ್ಲಾ ರಾಜ್ಯಪಾಲ ಕೆ ದೇವೇಗೌಡ ಗಿಡಕ್ಕೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕೇವಲ 3 ಸಂಸ್ಥೆಗಳಿದ್ದ ಲಯನ್ಸ್ ಸಂಸ್ಥೆಯ ಸಂಖ್ಯೆ ಇದೀಗ 42ಕ್ಕೆ ಏರಿಕೆಯಾಗಿದೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಂಡ್ಯ, ಮೈಸೂರು, ಚಾಮರಾಜನಗರ ಜಿಲ್ಲೆಗಳಲ್ಲಿ ಲಯನ್ಸ್ ಸಂಸ್ಥೆಗಳು ಸ್ಥಾಪನೆಯಾಗಿದ್ದು ಹಲವಾರು ಸದಸ್ಯರು ಸದಸ್ಯತ್ವವನ್ನು ಪಡೆದಿದ್ದಾರೆ. ಯಾವುದೇ ಪದವಿ ಆಸೆ ಇಲ್ಲದೆ ಲಯನ್ಸ್ ಸಂಸ್ಥೆಯ ಪದಾಧಿಕಾರಿಗಳು ತಮ್ಮ ಜೇಬಿನಿಂದ ದುಡ್ಡು ಹಾಕಿ ಸೇವೆ ಮಾಡುತ್ತಿದ್ದಾರೆ ಎಂದರು.
ಈಗಾಗಲೇ 3000 ಜನ ಲಯನ್ಸ್ಗಳು ದಾಟಿ ಬಂದಿದ್ದಾರೆ. ಇವತ್ತು ಹೆಚ್ಚು ಕಡಿಮೆ 3100 ಚಿಲ್ಲರೆನಾ ಗವರ್ನರ್ ಆಗಿದ್ದಾರೆ. ಅಷ್ಟು ಜನ 3 ಜಿಲ್ಲೆಗಳಲ್ಲಿ ನೊಂದಂಥ ಜನಗಳ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಜೇಬಿನಿಂದ ದುಡ್ಡು ಹಾಕಿ ಜನರ ಸೇವೆಯನ್ನು ಮಾಡುವಂಥ ವಿಶ್ವವ್ಯಾಪಿ ಏಕೈಕ ಲಯನ್ಸ್ ಸಂಸ್ಥೆ ನಮ್ಮದು ರೋಟ್ರಿ. ಈ ಥರ ನಾವು ಯಾವ ಚೇರ್ಗೆ, ಯಾವ ಪದವಿಗೆ, ಯಾವುದೇ ಆಸೆಗಳಿಗೆ ವ್ಯಾಮೋಹ, ನಮ್ಮ ಆಸೆಗಳಿಗೆ ನಮ್ಮ ವ್ಯಾಮೋಹ ಇಲ್ಲ. ನಮ್ಮ ಬೆಳಗಾಯಿತು ಅಂದರೆ ರಾತ್ರಿ ಆಯಿತು, ನಾವು ಹೆಂಡತಿ ಮಕ್ಳಿಗೆ ಬಟ್ಟೆ ಕೊಡಿಸ್ತೀವೋ, ಖರ್ಚಿಗೆ ದುಡ್ಡು ಕೊಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಜನಗಳ ಸೇವೆ ಮಾಡೋಕ್ಕಂತೂ ನಾವು ದುಡ್ಡು ಕೊಡ್ತೀವಿ, ಅದಂತೂ ನಿಜ. ಬೈಸ್ಕೊಂಡು ಬಂದಿರೋದು ಉಂಟು ಹೆಂಡತಿ ಮಕ್ಳ ಕೈಲಿ. ಇವತ್ತು ಸಂಜೆನೂ ಬೈಸ್ಕೊಂಡೆ ನಾನು, ಅದು ಯಾವ್ದಕ್ಕೂ ದುಡ್ಡು ಕೇಳಿದ್ರು ನನ್ನ ಹೋಗಿ ನಾನು ಕ್ಲಬ್ಗೆ ಹೋಗ್ಬೇಕು, ಲೇಟಾಗೋಯ್ತು, ಆಮೇಲೆ ಬಂದು ಮಾತಾಡ್ತೀನಿ ಅಂದೆ. ಓ ಅಲ್ಲೋಗಿ ಕೊಟ್ಬಿಟ್ಟು ಬಾ, ಇಲ್ಲಿ ಮಾತ್ರ ಕೊಡಬೇಡ ಅಂತ ಅಂದ್ಲು. ಅವಳ ಮುಖ ಗಂಟು ಹಾಕೊಂಡೆ ಹೋದ್ಲು. ನೆನ್ನೆ ತಾನೇ ಬಂದವಳೆ 5 ತಿಂಗಳಾದಮೇಲೆ ಅಮೇರಿಕಾದಿಂದ. ಸೊ ಹಂಗಾಗಿ ನನ್ನ ಟೆನ್ಷನ್ ಈ ಕಡೆಗೆ, ಅವಳ ಯೋಚನೆ ಆ ಕಡೆಗೆ. ಈ ಥರ ನಾವು ಇವತ್ತು ಇಡೀ ಇಂಡಿಯಾದಲ್ಲಿ 3 ಲಕ್ಷ ಲಯನ್ಸ್ಗಳು ಹಂಗೆ ಸೇವೆ ಮಾಡ್ತಾಯಿದ್ದೀವಿ. ಸೊ ಆದ್ದರಿಂದ ನಾನು ಇವತ್ತು ಮಂಡ್ಯ ಜಿಲ್ಲೆ ಪ್ರಪಂಚದ ವೆಬ್ಸೈಟ್ನಲ್ಲಿ ಯಾವ ರಾಜಕಾರಣಿಗಳು ವೆಬ್ಸೈಟಿಗೆ ತಗೊಂಡೋಗಿ ಮಂಡ್ಯ ಜಿಲ್ಲೆನ ಬಿಟ್ಟಿಲ್ಲ. ಇವತ್ತು ಇಡೀ ನಮ್ಮ ಮಂಡ್ಯ ಜಿಲ್ಲೆ ಚಿಕಾಗೋದಲ್ಲಿ ವೆಬ್ಸೈಟ್ನಲ್ಲಿ ಸುತ್ತಾ ಇರ್ತದೆ, ಮಂಡ್ಯ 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 ಅಂತ. ಸೊ ಆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಮಂಡ್ಯ ಜಿಲ್ಲೆಯ ಲಯನ್ಸ್ಗಳು, ಜಿಲ್ಲಾಡಳಿತ, ಮಲ್ಟಿಪಲ್ ಟೀಮ್ ಎಲ್ಲರೂ ಸಹಕಾರದಿಂದ ಇವತ್ತು ಜಿಲ್ಲೆ ಮಾಡಿದೆ.
ಮಾಜಿ ರಾಜ್ಯಪಾಲ ಲಯನ್ ಡಾಕ್ಟರ್ ಎನ್ ಕೃಷ್ಣೇಗೌಡ ನೂತನ ತಂಡಕ್ಕೆ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು.
ಗ್ರಹಣ ನಮಗೆ ರೊಟೀನ್ ಅನ್ಸಿದ್ರು ಕೂಡ ಹೊಸದಾಗಿ ಅಧ್ಯಕ್ಷರಾಯ್ತಾ ಇರ್ತಾರಲ್ಲ, ಅವ್ರ ಮನಸ್ಸಿನ ಪರಿಕಲ್ಪನೆಯನ್ನು ಒಂದು ಬಾರಿ ನೀವು ಯೋಚನೆ ಮಾಡಬೇಕು. ಅವ್ರಿಗೆ ಹೊಸದಾಗಿರ್ತದೆ, ನಿಮಗೆ ಅದೇನು ಅನಿಸಲ್ಲ. ಕಾರಣ, ಹೊಸದಾಗಿ ಅಧ್ಯಕ್ಷರಾಗೋರು, ಕಾರ್ಯದರ್ಶಿಯಾಗೋರು, ಖಜಾಂಚಿ ಆಗೋರು ಅವರ ಹೆಸರನ್ನ ಆಡಳಿತ ಮಂಡಳಿಯಲ್ಲಿ ಆಯ್ಕೆ ಮಾಡಿದ ದಿನದಿಂದನೇ ಒತ್ತಡಕ್ಕೊಳಗಾಗಿರ್ತಾರೆ. ಯಾರು ಏನು ನೆಮ್ಮದಿಯಾಗಿರಲ್ಲ. ಕಾರಣ ಏನು ಅಂದರೆ, ಈ ಜವಾಬ್ದಾರಿ ಏನು, ನನ್ನ ಕೆಲಸಗಳೇನು, ಏನು ಮಾಡಬೇಕು, ಅಥವಾ ನಾನೆಲ್ಲಾದರೂ ತಪ್ಪು ಮಾಡ್ತೀನೇನೋ ಅಥವಾ ತಪ್ಪು ನಿರ್ಧಾರವನ್ನು ತಗೊಳ್ತೀನೇನೋ ಅಂತ ಆತಂಕ ಇದ್ದೇ ಇರ್ತದೆ.
ಜಿಲ್ಲಾ ಚೇರ್ಪರ್ಸನ್ ಟಿ ನಾರಾಯಣಸ್ವಾಮಿ ನೂತನ ಸದಸ್ಯರಿಗೆ ಪ್ರತಿಜ್ಞಾವಿಧಿ ಬೋಧಿಸಿ ಮಾತನಾಡಿ, ಲಯನ್ಸ್ ಸಂಸ್ಥೆಯಲ್ಲಿ ಸೇವೆ ಮಾಡುವ ಅವಕಾಶ ಸಿಗುತ್ತೆ, ವಿದೇಶಿಗರ ಸಂಪರ್ಕವೂ ಬೆಳೆಯುತ್ತೆ. ಈಗ ಹೊಸದಾಗಿ 4 ಸದಸ್ಯರು ಸಂಸ್ಥೆಗೆ ಸೇರ್ಪಡೆಯಾಗ್ತಾ ಇದ್ದು, ಸಂಸ್ಥೆಯಲ್ಲಿ ಮತ್ತಷ್ಟು ಸೇವಾ ಕಾರ್ಯಗಳು ನಡೆಯಲಿ ಅಂತ ಆಶಿಸಿದರು.
ಲಯನ್ಸ್ ಅಂದರೆ ಯಾರು ಅಂತ ಒಂದು ಕಿರು ಪರಿಚಯವನ್ನು ನಾನು ಪರಿಚಯ ಮಾಡ್ತಾ ಇದ್ದೇನೆ. ನಿಸ್ವಾರ್ಥದಿಂದ ಸಮಾಜದ ಸಮುದಾಯಕ್ಕೆ ಅವಶ್ಯಕತೆ ಇರುವ ಸೇವೆಗಳನ್ನು ನಿರಂತರವಾಗಿ ಪ್ರಪಂಚಾದ್ಯಂತ ಸಲ್ಲಿಸುತ್ತಿರುವ ಲಯನ್ಸ್ ಸಂಸ್ಥೆಯ ಸದಸ್ಯರುಗಳು ಲಯನ್ಸ್ಗಳು. ಸ್ನೇಹಿತರೆ, ಯಾವುದೇ ಒಂದು ವ್ಯಕ್ತಿ ಒಂದು ಉದ್ಯೋಗದಲ್ಲಿರಲಿ, ವ್ಯಾಪಾರದಲ್ಲಿರಲಿ, ತಾನು ದುಡಿದಂಥ ಹಣದಲ್ಲಿ ಸ್ವಲ್ಪವನ್ನಾದರೂ ಸಮಾಜಕ್ಕೆ ಸೇವೆ ಮಾಡಿದ್ರೆ ಅದರಲ್ಲಿ ಬರುವಂಥ ತೃಪ್ತಿ ಒಂದು ಉತ್ತಮವಾದದ್ದು. ಕೆಲವರು ದುಡ್ಡಿದ್ರು ಅದನ್ನು ಸೇವೆ ಮಾಡೋಕ್ಕೆ ಮುಂದೆ ಬರೋದಿಲ್ಲ. ದುಡ್ಡಿದ್ದವರೆಲ್ಲ ಸೇವೆ ಮಾಡಲು ಬರಲಿಲ್ಲ.
ನೂತನ ಅಧ್ಯಕ್ಷರಾದ ಲಯನ್ ಬಿಕೆ ಚಂದ್ರಶೇಖರ ಮತ್ತು ಲಯನ್ ಕಾಳೇಗೌಡ ತಮ್ಮ ಅವಧಿಯಲ್ಲಿ ನಿರ್ವಹಿಸುವ ಸೇವಾ ಕಾರ್ಯಕ್ರಮಗಳ ಕುರಿತು ಮಾಹಿತಿಯನ್ನು ಹಂಚಿಕೊಂಡರು.
ಇಡೀ ವಿಶ್ವದಲ್ಲೇ ಬಹಳ ಒಳ್ಳೆ ಸಂಸ್ಥೆಯಿಂದ ಹೆಸರು ಬಂದಿದೆ. ನಾವು ಈ ಸಂಸ್ಥೆಗೆ ಸೇರಿ 2 ವರ್ಷ ಆಯಿತು. ಇವೆಲ್ಲ ಆಕ್ಟಿವಿಟೀಸ್ ನೋಡಿ ನಮಗೊಂಥರ ಖುಷಿ ಆಯಿತು. ಮುಂದೆ ನಾವು ಕೂಡ ಈ ಸೇವೆಯನ್ನು ನಾವು ಮಾಡೋಣ ಅನ್ನೋ ತೀರ್ಮಾನ ತಗೊಂಡು ಮುಂದುವರ್ತೀವಿ. ಎಲ್ಲ ಹಿರಿಯರ ನಮಗೆ ಮಾರ್ಗದರ್ಶನ ನೀಡಿದ್ರಿ. ಈ ಸಂಸ್ಥೆ ಮುಂದೆ ಒಳ್ಳೊಳ್ಳೆ ಸೇವೆಯನ್ನು ಸಲ್ಲಿಸ್ತೀವಿ ಅಂತೇಳಿ ನಾನು ನಿಮ್ಮಲ್ಲಿ.
ನಂತರ ಮಂಡ್ಯ ಮಿಮ್ಸ್ನ ವೈದ್ಯರುಗಳಾದ ಲಯನ್ ಡಾಕ್ಟರ್ ನರಸಿಂಹಸ್ವಾಮಿ ಮತ್ತು ಡಾಕ್ಟರ್ ಶಿವಕುಮಾರ್ ಅವರಿಗೆ ಅಭಿನಂದಿಸಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ರಾಜ್ಯಪಾಲರಾದ Lion N Subrahmanya, Lion Devarasegowda, Lion Puttaswamy, Lion Rajashekar, Lion Adarsh ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.